ಕರ್ಸಿ ಭೇಟಿಯಾಗಿ ಏನಾದ್ರು ಅವ್ರು ಕೇಳೋದಿದ್ರೆ ಅಥವಾ ನಾವು ಹೇಳೋದಿದ್ದು ಕೇಳೋದಿದ್ರೆ ಆಗ್ತದೆ ಅಷ್ಟೇ. ಇದು ಮೇಯರ್ ಫಾರ್ಮಾಲಿಟಿ.
ಸರ್, ಈಗ ಎಐಸಿಸಿ ಅಧಿವೇಶನ ಸರ್ ಅಹಮದಾಬಾದ್ನಲ್ಲಿ ತಾವೇನಾದ್ರೂ
ನಿಮ್ಗೆ ಆಹ್ವಾನ ಇರಲಿಲ್ಲ
ನಾನು ಹೋಗ್ತಾ ಇದ್ದೀನಲ್ಲ, ಈಗ ಸಾಯಂಕಾಲ ಹೋಗ್ತಾ. ಇವತ್ತು ಸಿ ಡಬ್ಲ್ಯೂ ಸಿ ಮೀಟಿಂಗ್ ಇತ್ತು, ನಾಳೆ ಎ ಸಿ ಸೆಷನ್ ಇದೆ. ಇವತ್ತು ರಾತ್ರಿ ನಾನು ಹೋಗ್ತಾ ಇದ್ದೀನಿ, ಬಹಳ ಜನ ಇವತ್ತು ಹೋಗ್ತಾ ಇದ್ದಾರೆ.
ಹೈಕಮಾಂಡ್ ನಾಯಕರನ್ನು ಭೇಟಿ ಮಾಡ್ತೀರಾ ಸರ್?
ಎ ಸಿ ಸೆಷನ್ ಅಲ್ಲಿ ಎಲ್ಲರೂ ಬ್ಯುಸಿ ಆಗಿರ್ತಾರೆ, ಭೇಟಿ ಆಗ್ತೀವಿ.
ಯಾಕಂದ್ರೆ ಲಿಂಗಾಯತ ಸಮುದಾಯದ ಖಂಡ್ರೆ ಅವರು ಮತ್ತೆ ನಿಮ್ಮ ಹೆಸರನ್ನ ಕೊಡ್ತಾ ಇದ್ದಾರೆ ಸರ್ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ.
ಯಾವುದು ಈಗ ನೋಡಿ,
ಸಿಎಂ ಅವರು ಕೂಡ ತುಂಬಾ ನಿಮ್ ಬಗ್ಗೆ ಮತ್ತೆ ಲಿಂಗಾಯತ ಸಮುದಾಯ ಕೊಡ್ಬೇಕು ಅಂತ ಈ
ಅಂಥದ್ದು ಯಾವುದನ್ನು ಕೂಡ ಇವತ್ತು ಪ್ರಶ್ನೆ ಬಂದಿಲ್ಲ. ಸೂಕ್ತ ಸಂದರ್ಭದಲ್ಲಿ ಪಕ್ಷದ ಹೈಕಮಾಂಡು, ಸಿದ್ದರಾಮಯ್ಯನವರು ಎಲ್ಲರೂ ಕೂಡಿ ನಿರ್ಧಾರ ಮಾಡ್ತಾರೆ. ಈಗ ಯಾವುದು ಓಡೋದಿಲ್ಲ, ಯಾವುದು ನಿಂತಿಲ್ಲ. ನೆಕ್ಸ್ಟ್.
ಸರ್. ಬೆಲೆ ಏರಿಕೆ ವಿರುದ್ಧ ಇವತ್ತು ಕಾಂಗ್ರೆಸ್ ಮೂರು ಕಡೆ ಪ್ರತಿಭಟನೆ ಮಾಡ್ತಾ ಇದೆ ಸರ್. ಬಿಜೆಪಿ ಅವರು ಇಡೀ ಸ್ಟೇಟ್.
ಅದೇ ಪಾಪ ಬಹಳ ಮಜ್ಬೂರ್ ಬಂದು ಕೊಟ್ಬಿಟ್ಟಿದಾರೆ ಅವ್ರು ಬಿಜೆಪಿ ಅವರು. ನಮ್ಮ ಮೊನ್ನೆನೇ ಹೇಳಿದ್ದಲ್ಲ, ಗ್ಯಾಸ್ಗೆ ಹನ್ನೆರಡು ನೂರು, ಪೆಟ್ರೋಲ್ಗೆ ಮೂವತ್ತೈದು, ಡೀಸೆಲ್ಗೆ ಮೂವತ್ತು ರೂಪಾಯಿ, ಅಡಿಗೆ ಎಣ್ಣೆಗೆ ನೂರು ರೂಪಾಯಿ ಎಲ್ಲಾನು ಕೂಡ ಅಚ್ಚೇ ದಿನ ಟೈಮಲ್ಲಿ ಇವ್ರು ಮಾಡಿದ್ರು. ಒಂದ್ ರೂಪಾಯಿ ಎರಡು ರೂಪಾಯಿ ಅಲ್ಲ ಅಂತ ಹೇಳಿ ಎಂಟೆಂಟು ನೂರು ಜಾಸ್ತಿ ಮಾಡಿದ್ರು. ಈಗ ಎರಡು ರೂಪಾಯಿ ಡೀಸೆಲ್ಗೆ ನಾವು ಪೆಟ್ರೋಲ್ ಹಾಕಿದ್ದಕ್ಕೆ ಇವರು ಪ್ರತಿಭಟನೆ ಮಾಡ್ತಾ ಇದ್ರು. ಈಗ ಕೇಂದ್ರ ಸರ್ಕಾರನೇ ಇವತ್ತು ಸಚಿವ್ ಮಾಡಿದೆ. ಈಗ ಯಾರು ವಿರುದ್ಧ ಪ್ರತಿಭಟನೆ ಮಾಡ್ಬೇಕು?